ಸ್ನೇಹಿತರೆ, ಈಗ ಏಪ್ರಿಲ್ ತಿಂಗಳಲ್ಲಿ ಬರುವಂಥ ಎಲ್ಲ ತರಹದ ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತೀನಂತ. ಬಹಳಷ್ಟು ಜನರು ಕೇಳಲಿಕತ್ತಿದ್ರಿ ಮುಹೂರ್ತಗಳು ಬೇಕು ಅಂತ ಹೇಳಿ. ಕಾರ್ ತೆಗೆದುಕೊಳ್ಳಿಕ್ಕಾಗಿರ್ಬೋದು, ಅಂದರೆ ವಾಹನ, ಯಾವುದೇ ತರಹದ ವಾಹನ ಆಗಿರ್ಬೋದು, ಭೂಮಿ ಖರೀದಿಗಾಗಿರ್ಬೋದು, ಬಂಗಾರ ಬೆಳ್ಳಿಗಾಗಿರ್ಬೋದು, ಮತ್ತು ರೇಷ್ಮೆ ವಸ್ತ್ರಗಳಿಗಾಗಿರ್ಬೋದು, ಮತ್ತು ಜಾವಳ ಮುಂಜುವೆ ಮದುವೆ ಕಾರ್ಯಗಳಿಗಾಗಿರ್ಬೋದು, ಎಲ್ಲ ತರಹದ ಮುಹೂರ್ತಗಳನ್ನು ಪಂಚಾಂಗವನ್ನು ಅವಲೋಕನ ಮಾಡಿ ಅತ್ಯಂತ ಶುಭ ಅನಿಸಿದ್ದನ್ನು ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಅಂತ. ಯಾಕಂದರೆ ಆ ಮುಹೂರ್ತದಲ್ಲಿ ಯಾವುದೇ ಕೆಲಸಗಳನ್ನ ಮಾಡಿದಾಗ ನಿಮಗೆ ಯಶಸ್ಸನ್ನು ತಂದುಕೊಡ್ತದೆ. ಈಗ ಮುಹೂರ್ತವನ್ನು ಹೇಳ್ತಾ ಹೋಗ್ತೀನಿ, ನಿಮಗೆ ಯಾವುದಕ್ಕೆ ಮುಹೂರ್ತ ಬೇಕು ನೋಟ್ ಮಾಡಿ ಇಟ್ಕೊಳ್ಬೋದು. ಸೀಮಂತ ಶಾಸ್ತ್ರ ಆಗಿರ್ಬೋದು, ಪ್ರತಿಯೊಂದಕ್ಕೂ ಮುಹೂರ್ತಗಳನ್ನು ಹೇಳ್ತಾ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಏಪ್ರಿಲ್ ತಿಂಗಳಲ್ಲಿ ವಾಹನ ಖರೀದಿಗೆ ವಿಶೇಷ ಮುಹೂರ್ತಗಳನ್ನು ಹೇಳ್ತೇನೆ. ಮೊದಲೇದಾಗಿ ವಾಹನ ಖರೀದಿಗೆ ಹೇಳ್ಬಿಡ್ತೀನಿ, ಯಾಕಂದರೆ ಬಹಳಷ್ಟು ಮಂದಿ ಪ್ರಶ್ನೆ ಕೇಳಿರಿ. ಈ ವಾಹನ ಖರೀದಿ ಮಾಡಬೇಕಾದ್ರೆ ನಮಗೆ ಇದನ್ನು ನಾವು ಚರ ಆಸ್ತಿ ಅಂತ ಹೇಳ್ತೀವಿ. ಅದಕ್ಕೆ ಕೆಲವೊಂದು ನಕ್ಷತ್ರಗಳಿರ್ತಾವ, ಅದೇ ನಕ್ಷತ್ರ ಬಹಳಷ್ಟು ನಮಗೆ ಶುಭವನ್ನು ತಂದು ಕೊಡ್ತದೆ. ಕೆಲವೊಂದು ಯೋಗಗಳಿರಬೇಕು, ಅಷ್ಟೇ ಅಲ್ಲ ಕೆಲವು ತಿಥಿಗಳು ಕೂಡ ಶ್ರೇಷ್ಠ ಅನ್ನಿಸ್ತದ ವಾಹನ ಖರೀದಿಗೆ. ಅವು ಮುಂದೆ ನಮಗೆ ಒಳ್ಳೆಯ ಒಂದು ಶುಭವನ್ನು ತಂದು ಕೊಡಬೇಕು, ಸೇವೆಯನ್ನು ಕೊಡಬೇಕು. ಅದಕ್ಕಾಗಿ ಈಗ ವಾಹನ ಖರೀದಿಗೆ ಶುಭ ಮುಹೂರ್ತವನ್ನು ಹೇಳ್ತೀನಿ. ನೀವು ಖರೀದಿ ಆಗಿರ್ಬೋದು ಅಥವಾ ಬುಕ್ ಮಾಡಲಿಕ್ಕಾಗಿರ್ಬೋದು, ಎಲ್ಲದಕ್ಕೂ ಎಲ್ಲ ತರಹದ ವಾಹನಗಳು ಅವು ಚರ ಆಸ್ತಿ ಅಂತ ಹೇಳ್ತೇವೆ. ಚರ ಆಸ್ತಿಗಳಿಗೆ ನಮಗೆ ಬೇಕಾಗಿರೋದು ಸ್ವಾತಿ ನಕ್ಷತ್ರ, ಪುನರ್ವಸು ನಕ್ಷತ್ರ, ಧನಿಷ್ಠ ನಕ್ಷತ್ರ ಮತ್ತು ಶತಭಿಷ ನಕ್ಷತ್ರ ಅಂತ ಹೇಳ್ತೇವೆ. ಇನ್ನು ಕೆಲವು ತಿಥಿಗಳು ಕೂಡ ನಮಗೆ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಅದರ ಪ್ರಥಮಾ ತಿಥಿ ಆಗಿರ್ಬೋದು, ಪ್ರತಿಪದಾ ತಿಥಿ, ತೃತೀಯ ತಿಥಿ, ಪಂಚಮಿ ತಿಥಿ ಇರಬೇಕು, ಷಷ್ಠಿ ಇರಬೇಕು, ಧನಿಷ್ಠ ಇರಬೇಕು, ಏಕಾದಶಿ, ತ್ರಯೋದಶಿ ಅಥವಾ ಪೌರ್ಣಿಮಾ ತಿಥಿ ಇದ್ದಾಗ ಮಾತ್ರ ಇವು ಚರ ಆಸ್ತಿಗಳನ್ನ ಹಾಕೊಂಡ್ರೆ ನಮಗೆ ಶುಭವನ್ನು ತಂದು ಕೊಡ್ತದೆ ಅಂಥೇಳಿ. ಇನ್ನು ಅಷ್ಟೇ ಅಲ್ಲ, ಕೆಲವು ಲಗ್ನಗಳು ಕೂಡ ನಮಗೆ ಅತ್ಯಂತ ಶ್ರೇಷ್ಠನೇ ಅನ್ನಿಸ್ಕೊಳ್ತದೆ. ಆ ಲಗ್ನದಲ್ಲಿ ಮಾಡಿದಂಥ ವಾಹನ ಖರೀದಿ ನಮಗೆ ಶುಭವನ್ನು ತಂದು ಕೊಡ್ತದೆ. ಅವು ಲಗ್ನ ಕೂಡ ಈಗ ತಿಳಿಸ್ಕೊಡ್ತೀನಿ ನಾನು ನಿಮಗೆ. ಮಿಥುನ ಲಗ್ನ ಬಹಳಷ್ಟು ಒಳ್ಳೆಯದು, ಕರ್ಕ ಲಗ್ನ, ಸಿಂಹ ಲಗ್ನ, ಕನ್ಯಾ ಲಗ್ನ, ವೃಶ್ಚಿಕ, ಧನು ಮತ್ತು ಮೀನ ಲಗ್ನಗಳಲ್ಲಿ ನಾವು ಈ ಕಾರುಗಳನ್ನು ಕೊಂಡಾಗ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. ಇನ್ನು ಇನ್ನು ಅದರಲ್ಲೂ ನೀವು ಎರಡು ಗಾಲಿ ಅಂತಂದರೆ ದ್ವಿಚಕ್ರ ವಾಹನ ತೆಗೆದುಕೊಳ್ಬೇಕು ಅನ್ನೋದಾದರೆ ಅದ ಮೇಷ ಲಗ್ನ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ, ಮಕರ ಲಗ್ನ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ, ಕರ್ಕ ಲಗ್ನ, ತುಲಾ ಲಗ್ನ ಬಹಳಷ್ಟು ಶ್ರೇಷ್ಠ ಅಂಥೇಳಿ. ಅಂದರೆ ದ್ವಿ ಸ್ವಭಾವದ ರಾಶಿಗಳೇನಿರ್ತಾವಲ್ಲ ಅವು ಅತ್ಯಂತ ಶ್ರೇಷ್ಠತೆಯನ್ನು ತಂದು ಕೊಡ್ತದೆ. ಇನ್ನು ಇನ್ನೊಂದು ವಿಷಯ ಹೇಳ್ತೇನೆ ಕೇಳ್ರಿ. ಯಾವುದೇ ವಾಹನವನ್ನು ನಾವು ಖರೀದಿ ಮಾಡಬೇಕು, ಅವು ನಮಗೆ ಶುಭ, ಜೀವನ ಪೂರ್ತಿ ಯಾವುದೇ ಆಕ್ಸಿಡೆಂಟ್ ಆಗಬಾರ್ದು, ಈ ರೀತಿ ಶುಭ ಗಳಿಗೆಯಲ್ಲಿ ತೆಗೆದುಕೊಳ್ಬೇಕಂದ್ರೆ ವಾಹನ ಖರೀದಿ ಮಾಡಬೇಕಾದ್ರೆ ನಮ್ಮ ಒಂದು ಲಗ್ನ ಸ್ಥಾನದಲ್ಲಿ ಚಂದ್ರ ಆರನೇ ಮನೆಯಲ್ಲಿ ಇರಬಾರ್ದು, ಎಂಟನೇ ಮನೆಯೊಳಗೆ ಇರಬಾರ್ದು, ಹನ್ನೆರಡನೇ ಮನೆಯಲ್ಲಿ ಇರಬಾರ್ದು. ಆಗ ಚಂದ್ರ ಈ ರೀತಿಯಾಗಿ ಆರು, ಎಂಟು, ಹನ್ನೆರಡು ಈ ಮೂರು ಮನೆಯಲ್ಲಿದ್ದಾಗ ವಾಹನ ಖರೀದಿಯನ್ನು ಮಾಡದೇ ಇರೋದು ಒಳ್ಳೆಯದು ಅಂತಲೇ ಹೇಳ್ತೇವೆ. ಇನ್ನು ಶುಕ್ರ ವ್ಯಯಸ್ಥಾನದಲ್ಲಿ ಇದ್ದಾಗೂ ಕೂಡ ನಮಗೆ ಬಹಳಷ್ಟು ಆ ವಾಹನಕ್ಕೆ ನಾವು ಬಹಳಷ್ಟು ಹಣವನ್ನು ಖರ್ಚು ಮಾಡಬೇಕಾಗ್ತದೆ. ಅದಕ್ಕೆ ಅವುಗಳನ್ನೆಲ್ಲ ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ಇದ್ದಾಗ, ಸರ್ವಾರ್ಥ ಸಿದ್ಧಿ ಯೋಗ ಯೋಗ ಇದ್ದಾಗ, ಅಮೃತ ಸಿದ್ಧಿ ಯೋಗ ಇದ್ದಾಗ, ಗುರುಪುಷ್ಯಾಮೃತ ಯೋಗ ಇದ್ದಾಗ ಈ ರೀತಿ ವಾಹನ ಖರೀದಿ ಮಾಡೋದು ಅತ್ಯಂತ ಶುಭವನ್ನು ತಂದು ಕೊಡ್ತದೆ ಅಂತ ಹೇಳಿ. ಇನ್ನು ಈ ಒಂದು ಯಾವ ಏಪ್ರಿಲ್ ತಿಂಗಳಲ್ಲಿ ಬರುವಂಥ ವಿಶೇಷ ಮುಹೂರ್ತಗಳನ್ನು ಹೇಳ್ಕೊಡ್ತೀನಿ, ಅತ್ಯಂತ ಶುಭ ಮುಹೂರ್ತಗಳನ್ನ ತೆಗೆದುಕೊಡ್ತೀನಿ. ಆ ಮುಹೂರ್ತದಲ್ಲಿ ನೀವು ವಾಹನವನ್ನು ಬುಕ್ ಮಾಡೋದಾಗಲಿ ಖರೀದಿ ಮಾಡೋದಾಗಲಿ ಮಾಡ್ಬೋದು. ಏಪ್ರಿಲ್ ತಿಂಗಳಲ್ಲಿ ಬರುವಂಥ ಎಲ್ಲ ವಾಹನ ಖರೀದಿಗೆ ಮುಹೂರ್ತಗಳು ನೋಟ್ ಮಾಡಿ ಇಟ್ಕೊಳ್ರಿ. ಏಪ್ರಿಲ್ ತಿಂಗಳದ ಮೊದಲೇ ಮುಹೂರ್ತ ಬುಧವಾರ ಎರಡನೇ ತಾರೀಕು. ಆ ದಿನ ವಿಶೇಷವಾಗಿ ನಮಗೆ ಪಂಚಮಿ ತಿಥಿ ಪ್ರಾಪ್ತಿಯಾಗ್ತದೆ. ಅಂದರೆ ಚತುರ್ಥಿ ತಿಥಿ ಸ್ವಲ್ಪದ ನಂತರ ಪಂಚಮಿ ತಿಥಿ ಪ್ರಾಪ್ತಿಯಾಗ್ತದೆ. ಆ ದಿನ ಕೃತ್ತಿಕಾ ನಕ್ಷತ್ರ, ಪ್ರೀತಿ ಯೋಗ ಬಹಳಷ್ಟು ಒಳ್ಳೆಯದ. ಬುಧವಾರ ದಿವಸ ಸಮಯವನ್ನು ಕೂಡ ಕೊಡ್ತೀನಿ. ಬೆಳಗ್ಗೆ ಎಂಟು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಒಳಗೆ ಚಲೋ ಅದ. ಮುಂದೆ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಮ ಮುಂದೆನೂ ಕೂಡ ನೀವು ಮಾಡ್ಬೋದು. ಎರಡರಿಂದ ನಾಲ್ಕು ಗಂಟೆ ಮಧ್ಯಾಹ್ನ ಸಮಯದಲ್ಲಿ ಕೂಡ ಬುಕ್ ಮಾಡ್ಬೋದು ಅಥವಾ ಕಾರು ಖರೀದಿಯನ್ನು ಕೂಡ ಮಾಡ್ಬೋದು. ಇನ್ನು ಭಾನುವಾರ ಆರನೇ ತಾರೀಕು ಕೂಡ ಒಳ್ಳೆಯದ. ಆ ದಿನ ನಮಗೆ ಪುನರ್ವಸು ನಕ್ಷತ್ರ, ಸುಕರ್ಮ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಬಾಲವಕರ್ಣ ಆದ ಕರ್ಕರಾಶಿಯಲ್ಲಿ ಚಂದ್ರ ಇದ್ದಾನ, ಬಹಳಷ್ಟು ಶುಭವನ್ನು ತಂದು ಕೊಡ್ತದ. ಸಮಯ ಹೇಳ್ತೇನೆ, ಆರು ಗಂಟೆ ನಲವತ್ತು ನಿಮಿಷದಿಂದ ಎಂಟು ಗಂಟೆವರೆಗೆ ಕೂಡ ನೀವು, ಅಂದರೆ ಸಾಯಂಕಾಲ ಸಮಯದಲ್ಲಿ ಆರು ಗಂಟೆ ನಲವತ್ತು ನಿಮಿಷದಿಂದ ಎಂಟು ಗಂಟೆವರೆಗೆ ನೀವು ಬುಕ್ ಮಾಡ್ಬೋದು ಅಥವಾ ಆ ಮನೆಗೆ ಕಾರನ್ನು ತೆಗೆದುಕೊಂಡು ಬರ್ಬೋದು. ಏಪ್ರಿಲ್ ಹದಿಮೂರನೇ ತಾರೀಕು ಅದು ಕೂಡ ಬಹಳಷ್ಟು ಒಳ್ಳೆಯದ. ಹದಿಮೂರನೇ ತಾರೀಕು ಬೆಳಗ್ಗೆ ಐದು ಗಂಟೆ ಐವತ್ತೆಂಟು ನಿಮಿಷದಿಂದನೇ ಒಳ್ಳೆಯ ಯೋಗ ಪ್ರಾಪ್ತಿಯಾಗ್ಲಿಕತ್ತದ ನಮಗೆ. ಪ್ರತಿಪದಾ ತಿಥಿ ರವಿವಾರ, ಚಿತ್ರ ನಕ್ಷತ್ರ, ಹರ್ಷಣ ಯೋಗ ಬಹಳಷ್ಟು ಒಳ್ಳೆಯದ ಆ ದಿನ. ಆ ದಿನ ಕೂಡ ನೀವು ಸಮಯ ಬೆಳಗ್ಗೆ ಐದು ಗಂಟೆ ಅಂದರೆ ಬೆಳಗಾವಿ ಮುಂಜಾನೆ ಐದು ಗಂಟೆ ಐವತ್ತನೇ ಎಂಟು ನಿಮಿಷದಿಂದ ಒಳ್ಳೆಯ ಯೋಗ ಪ್ರಾಪ್ತಿಯಾಗ್ಲಿರ್ತದ. ಮಧ್ಯಾಹ್ನ ಎರಡು ಗಂಟೆವರೆಗೆ ಆ ದಿನ ನೀವು ಕಾರನ್ನು ಖರೀದಿ ಮಾಡ್ಬೋದು, ಬುಕ್ ಮಾಡ್ಬೋದು. ಇನ್ನು ಮುಂದಿನ ಮುಹೂರ್ತ ಇಪ್ಪತ್ತೊಂದನೇ ತಾರೀಕು ಚಂದ್ರವಾಸರ ಅಂತಂದರೆ ಸೋಮವಾರ, ಉತ್ತರಾಷಾಢ ನಕ್ಷತ್ರ, ಸಾಧ್ಯ ಯೋಗ, ಸಾಧ್ಯ ಯೋಗ ಅತ್ಯಂತ ಒಳ್ಳೆಯ ಯೋಗ ಅಂತ ಹೇಳ್ತೀವಿ. ಕೌಲವಕರ್ಣ ಮಕರ ರಾಶಿಯಲ್ಲಿ ಚಂದ್ರ ಸ್ಥಿತನಿದ್ದಾನೆ, ಇದು ಬಹಳಷ್ಟು ಒಳ್ಳೆಯದು ಅಂತ ಕೂಡ ಹೇಳ್ತೀನಿ. ಆ ದಿನ ನಮಗೆ ಸಮಯವನ್ನು ಹೇಳ್ತೀನಿ. ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತು ನಿಮಿಷದಿಂದ ಒಳ್ಳೆಯ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಮಧ್ಯಾಹ್ನ ಅಂದರೆ ನಾಲ್ಕರಿಂದ ಐದು ಗಂಟೆ ತನಕ ನೀವು ಖರೀದಿಯನ್ನಾಗಲಿ ಬುಕ್ಕನ್ನಾಗಲಿ ಮಾಡ್ಬೋದು. ಇನ್ನು ಏಪ್ರಿಲ್ ಇಪ್ಪತ್ತ್ಮೂರು ಕೂಡ ಕೂಡ ಬಹಳಷ್ಟು ಒಳ್ಳೆಯದ. ಬುಧವಾರ, ದಶಮಿ ತಿಥಿ, ಧನಿಷ್ಠ ನಕ್ಷತ್ರ, ಶುಕ್ಲಯೋಗ, ಭದ್ರಾಕರಣ. ಜೊತೆಗೆ ಆ ದಿನ ನಮಗೆ ಮುಂದೆ ಮಧ್ಯಾಹ್ನದಲ್ಲಿ ಏಕಾದಶಿ ತಿಥಿ ಕೂಡ ಪ್ರಾಪ್ತಿಯಾಗ್ಲಿಕತ್ತದ. ಕುಂಭರಾಶಿಯಲ್ಲಿ ಚಂದ್ರ ಸ್ಥಿತನಿರ್ತಾನೆ. ಇದು ಕೂಡ ಬಹಳಷ್ಟು ಒಳ್ಳೆಯ ಯೋಗವನ್ನು ತಂದು ಕೊಡ್ತಾ ಇರೋದ್ರಿಂದ ಇಪ್ಪತ್ತ್ಮೂರನೇ ತಾರೀಕು ಕೂಡ ಅತ್ಯಂತ ಶುಭ ಅಂತ ಹೇಳ್ತೀನಿ. ಇಪ್ಪತ್ತ್ಮೂರನೇ ತಾರೀಕು ಸಮಯವನ್ನು ಹೇಳ್ತೀನಿ. ಬೆಳಗ್ಗೆ ಏಳು ಗಂಟೆ ನಲವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಅತ್ಯಂತ ಶುಭ ಅದ. ಇನ್ನು ಏಪ್ರಿಲ್ ಇಪ್ಪತ್ತನೇ ಇಪ್ಪತ್ತ್ನಾಲ್ಕನೇ ತಾರೀಕು ಏಕಾದಶಿ ತಿಥಿ ಗುರುವಾರ ಬೆಳಗ್ಗೆ ನಮಗೆ ಶತ್ತಾರ ನಕ್ಷತ್ರ ಇದ್ದರೂ ಕೂಡ ಮಧ್ಯಾಹ್ನದಲ್ಲಿ ಪೂರ್ವಾಭಾದ್ರಪದ ನಕ್ಷತ್ರ ಬರ್ತದೆ. ಬ್ರಹ್ಮ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಆ ದಿನ ವಿಶೇಷವಾಗಿ ಕುಂಭರಾಶಿಯಲ್ಲಿ ಚಂದ್ರ ಸ್ಥಿತನಿದ್ದಾನೆ. ಅದು ಕೂಡ ನಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದಂತಲೇ ಹೇಳ್ತೀನಿ. ಇಪ್ಪತ್ತ್ಮೂರನೇ ತಾರೀಕು ಬುಧವಾರ, ಅದು ಕೂಡ ಬೆಳಗ್ಗೆ ಎಂಟು ಗಂಟೆ ಹತ್ತು ನಿಮಿಷದಿಂದ ನಮಗೆ ಅತ್ಯಂತ ಶುಭಯೋಗ ಪ್ರಾಪ್ತಿಯಾಗಲಿರ್ತದೆ. ಮಧ್ಯಾಹ್ನ ಒಂದು ಗಂಟೆವರೆಗೆ ಬಹಳನೇ ಶುಭ ಅದ. ಮತ್ತು ಮಧ್ಯಾಹ್ನ ಎರಡು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೆ ಕೂಡ ಮಾಡ್ಬೋದು. ಏಪ್ರಿಲ್ ಮೂವತ್ತು ಕೂಡ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀನಿ. ಏಪ್ರಿಲ್ ಮೂವತ್ತು ಬುಧವಾರ, ಆ ದಿನ ನಮಗೆ ವಿಶೇಷವಾಗಿ ತೃತೀಯ ತಿಥಿ ಪ್ರಾಪ್ತಿಯಾಗ್ಲಿಕತ್ತದ. ಅಷ್ಟೇ ಅಲ್ಲ, ರೋಹಿಣಿ ನಕ್ಷತ್ರ, ಶೋಭನ ಯೋಗ, ಅತ್ಯಂತ ಶುಭಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಅಷ್ಟೇ ಅಲ್ಲ, ವೃಷಭ ರಾಶಿಯಲ್ಲಿ ಚಂದ್ರ ಸ್ಥಿತನಿದ್ದಾನೆ. ವೃಷಭ ರಾಶಿಗೆ ಚಂದ್ರ ಅತ್ಯಂತ ಶುಭವನ್ನು ತಂದು ಕೊಡ್ತಾನೆ ಅಂತ ಹೇಳಿ ಈ ರೀತಿಯಾಗಿ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ವಾಹನ ಖರೀದಿಗೆ ಪೂರ್ಣ ವಿವರವಾಗಿ ಸಮಯವನ್ನು ಹೇಳ್ಕೊಟ್ಟಿನಿ. ಇನ್ನು ಇನ್ನು ವಿವಾಹದ ಮುಹೂರ್ತಕ್ಕೆ ಅಂದರೆ ಎಂಗೇಜ್ಮೆಂಟ್ ಆಗಿರ್ಬೋದು, ಮಾತುಕತೆ ಆಗಿರ್ಬೋದು, ಬಂಗಾರ ಖರೀದಿ ಆಗಿರ್ಬೋದು, ವಿವಾಹಕ್ಕೆ ವಸ್ತ್ರ ಒಡವೆಗಳನ್ನ ಖರೀದಿ ಆಗಿರ್ಬೋದು, ನೀವು ಬಂಗಾರವನ್ನು ಕೂಡ ಖರೀದಿ ಆಗಿರ್ಬೋದು. ಈ ರೀತಿ ಶುಭ ಮುಹೂರ್ತಗಳವ. ವಿವಾಹಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಮುಹೂರ್ತಗಳನ್ನು ಹೇಳ್ತೀನಿ. ಏಪ್ರಿಲ್ ಹನ್ನೆರಡನೇ ತಾರೀಕು ಆ ದಿನ ಚತುರ್ಥಿ ತಿಥಿ ಬರ್ತದ, ಶುಕ್ರವಾರ, ವೃಷಭ ಲಗ್ನ ಪ್ರಾಪ್ತಿಯಾಗ್ಲಿಕ್ಕದ, ಅತ್ಯಂತ ಶುಭಯೋಗದ. ಇನ್ನು ಎರಡನೇ ಮುಹೂರ್ತ ಹದಿನೈದನೇ ತಾರೀಕು ಸಪ್ತಮಿ ತಿಥಿ ಬರ್ಲಿಕತ್ತದ, ಸೋಮವಾರ, ಅದು ಕೂಡ ವೃಷಭ ಲಗ್ನ, ನಂತರ ಮೀನ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಮೂರನೇದ್ದು ಹದಿನಾರನೇ ತಾರೀಕು ಅಷ್ಟಮಿ ತಿಥಿ ಮಂಗಳವಾರ, ವೃಷಭ ಲಗ್ನ ಮತ್ತು ಮೀನ ಲಗ್ನ. ಬೆಳಗ್ಗೆ ಏಳು ಗಂಟೆ ಐವತ್ತೈದು ನಿಮಿಷಕ್ಕೆ ಒಂದು ಅಕ್ಷತಾ ಮುಹೂರ್ತ ಅದ. ಮಧ್ಯ ಆಮೇಲೆ ನಂತರ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಒಂಬತ್ತು ಗಂಟೆ ಐವತ್ತೈದು ನಿಮಿಷಕ್ಕೆ ಕೂಡ ಇನ್ನೊಂದು ಮುಹೂರ್ತ ಪ್ರಾಪ್ತಿ ಆಗ್ಲಿಕ್ಕತ್ತದ, ಅದು ಮೀನ ಲಗ್ನ ಪ್ರಾಪ್ತಿ. ಹದಿನೆಂಟನೇ ತಾರೀಕು ಏಪ್ರಿಲ್ ತಿಂಗಳದ ಹದಿನೆಂಟನೇ ತಾರೀಕು ದಶಮಿ ತಿಥಿ ಗುರುವಾರ ವೃಷಭ ಲಗ್ನ ಬೆಳಗ್ಗೆ ಒಂಬತ್ತು ಗಂಟೆ ಅಕ್ಷತೆ ಸಮಯ ಬಹಳಷ್ಟು ಒಳ್ಳೆಯದ. ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆ ಐವತ್ತು ನಿಮಿಷದವರೆಗೆ ಕೂಡ ಬಹಳಷ್ಟು ಒಳ್ಳೆಯದ. ಎರಡನೇ ಮುಹೂರ್ತ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಅದು ಅಕ್ಷತೆ ಮುಹೂರ್ತ, ಅದು ಕೂಡ ಬಹಳ ಒಳ್ಳೆಯದು. ಇನ್ನು ರವಿವಾರ ತ್ರಯೋದಶಿ ತಿಥಿ ಬರಲಿಕತ್ತದ ಇಪ್ಪತ್ತೊಂದನೇ ತಾರೀಕು, ಅದು ಕೂಡ ನಮಗೆ ಬೆಳಗ್ಗೆ ಏಳು ಗಂಟೆ ಐವತ್ತು ನಿಮಿಷಕ್ಕೆ ವೃಷಭ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಇಪ್ಪತ್ತೆರಡನೇ ತಾರೀಕು ಚತುರ್ದಶಿ ತಿಥಿ ಸೋಮವಾರ ವೃಷಭ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ, ಅದು ಕೂಡ ಒಳ್ಳೆಯದ. ಇಪ್ಪತ್ತ ನಾಲ್ಕನೇ ತಾರೀಕು ಪ್ರತಿಪದ ಬುಧವಾರ ಒಳ್ಳೆಯದ. ಮುಂದೆ ಇಪ್ಪತ್ತಾರನೇ ತಾರೀಕು ದ್ವಿತೀಯ ತಿಥಿ ಶುಕ್ರವಾರ, ಅದು ಮಿಥುನ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ, ಅದು ಕೂಡ ಒಳ್ಳೆಯದ. ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಒಂದು ಅಕ್ಷತೆ ಮುಹೂರ್ತದ, ಹತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಇನ್ನೊಂದು ಅಕ್ಷತೆ ಮುಹೂರ್ತ, ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಒಟ್ಟು ಮೂರು ಮುಹೂರ್ತಗಳು ಆ ದಿನ ಇಪ್ಪತ್ತಾರನೇ ತಾರೀಕು ದ್ವಿತೀಯ ಶುಕ್ರವಾರ ದಿವಸ ನಮಗೆ ಮೂರು ಮುಹೂರ್ತಗಳು ಸಿಗ್ಲಿಕತ್ತದ. ಇನ್ನು ಇಪ್ಪತ್ತೆಂಟನೇ ತಾರೀಕು ಕೂಡ ಅತ್ಯಂತ ಶುಭ ಮುಹೂರ್ತ ಚತುರ್ಥಿ ತಿಥಿ ಪ್ರಾಪ್ತಿಯ ಪ್ರಾಪ್ತಿಯಾಗ್ಲಿಕತ್ತದ. ರವಿವಾರ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ ವೃಷಭ ಲಗ್ನ ಪ್ರಾಪ್ತಿಯದ. ಅದಾದಮೇಲೆ ಇನ್ನೊಂದು ಅಕ್ಷತೆ ಸಮಯ ಒಂಬತ್ತು ಗಂಟೆ ನಲವತ್ತೈದು ನಿಮಿಷ, ಅಂದರೆ ಆ ದಿನ ನಮಗೆ ಇಡೀ ದಿವಸ ಒಳ್ಳೆಯ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಆ ದಿನ ಬಂಗಾರ ಖರೀದಿ ಆಗಿರ್ಬೋದು, ಏನೇ ಖರೀದಿ ಆಗಿರ್ಬೋದು ಮಾಡ್ಬೋದು. ಒಡವೆ, ವಸ್ತ್ರ, ರೇಷ್ಮೆ ಸೀರೆಗಳನ್ನು ಕೂಡ ಖರೀದಿ ಮಾಡ್ಬೋದು. ಮದುವೆ ಮಾತುಕತೆ ಆಗಿರ್ಬೋದು, ಎಂಗೇಜ್ಮೆಂಟ್ ಆಗಿರ್ಬೋದು, ಹುಡುಗಿನ ನೋಡೋದಾಗಿರ್ಬೋದು, ಆ ದಿನ ಅತ್ಯಂತ ಶುಭ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಉಪನಯನ ಮುಹೂರ್ತಗಳನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಎರಡನೇ ತಾರೀಕು ಅಂದರೆ ಏಪ್ರಿಲ್ ಎರಡನೇ ತಾರೀಕು ಬುಧವಾರ ಒಂಬತ್ತು ಗಂಟೆ ನಲವತ್ತಾರು ನಿಮಿಷಕ್ಕೆ ವೃಷಭ ಲಗ್ನ, ಹತ್ತು ಗಂಟೆ ಐವತ್ತು ನಾ ಐವತ್ನಾಲ್ಕು ನಿಮಿಷಕ್ಕೆ ಮಿಥುನ ಲಗ್ನ ಅಕ್ಷತೆ ಸಮಯ. ಎರಡನೇ ಮುಹೂರ್ತ ಮೂರನೇ ತಾರೀಕು ಷಷ್ಠಿ ತಿಥಿಯಲ್ಲಿ ಗುರುವಾರ ವೃಷಭ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತೆರಡು ನಿಮಿಷಕ್ಕೆ. ಮೂರನೇ ಮೂರನೇ ಶುಭ ಮುಹೂರ್ತ ಅತ್ಯಂತ ಶುಭ ಅಂತಲೇ ಹೇಳ್ತೀನಿ. ಏಳನೇ ತಾರೀಕು ದಶಮಿ ತಿಥಿ ಸೋಮವಾರ ವೃಷಭ ಲಗ್ನ ಪ್ರಾಪ್ತಿಯಾಗಲಿರ್ತದ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಅಕ್ಷತೆ ಸಮಯ. ನಂತರ ಹತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಮಿಥುನ ಲಗ್ನ ಇನ್ನೊಂದು ಪ್ರಾಪ್ತಿಯಾಗ್ಲಿಕತ್ತದ. ನಂತರ ಹದಿನಾರನೇ ತಾರೀಕು ಕೂಡ ಬಹಳಷ್ಟು ಒಳ್ಳೆಯದ ತೃತೀಯ ತಿಥಿಯಲ್ಲಿ ಬುಧವಾರ ಹನ್ನೊಂದು ಗಂಟೆ ನಲವತ್ತು ನಿಮಿಷಕ್ಕೆ ಮಿಥುನ ಲಗ್ನದಲ್ಲಿ ಅಕ್ಷತೆಯನ್ನು ಇಟ್ಕೊಳ್ಬಹುದು. ನಂತರ ಇಪ್ಪತ್ತ್ಮೂರನೇ ತಾರೀಕು ದಶಮಿ ತಿಥಿ ಬುಧವಾರ ಎಂಟು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ವೃಷಭ ಲಗ್ನ ಪ್ರಾಪ್ತಿಯಾಗ್ಲಿಕ್ಕದ. ಇನ್ನು ಉಪನಯನ ಉಪನಯನದ ಕೊನೆಯ ಮುಹೂರ್ತ ಮೂವತ್ತನೇ ತಾರೀಕು, ಅದು ಕೂಡ ಬಹಳಷ್ಟು ಒಳ್ಳೆಯದ ಬುಧವಾರ ಮಿಥುನ ಲಗ್ನ ಪ್ರಾಪ್ತಿಯಾಗ್ಲಿಕ್ಕದ. ಇನ್ನು ಗೃಹ ಪ್ರವೇಶಕ್ಕೆ ಮುಹೂರ್ತಗಳು ಭೂಮಿ ಪೂಜೆ ಆಗಿರ್ಬೋದು, ಭೂಮಿ ಖರೀದಿಗಾಗಿರ್ಬೋದು, ರಿಜಿಸ್ಟ್ರೇಷನ್ಕ್ಕಾಗಿರ್ಬೋದು, ಅಥವಾ ಹೊಸ ಬಾಡಿಗೆ ಮನೆ ಹೋಗ್ಲಿಕ್ಕಾಗಿರ್ಬೋದು, ವಿಶೇಷವಾಗಿ ಮುಹೂರ್ತವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ.
ವಿಶೇಷವಾಗಿ ಹೊಸ ಮನೆ ಗೃಹ ಪ್ರವೇಶಕ್ಕೆ ಮೂವತ್ತನೇ ತಾರೀಕು ಒಂದೇ ಮುಹೂರ್ತ ಅದ. ಹೊಸ ಮನೆ ಗೃಹ ಪ್ರವೇಶಕ್ಕೆ, ಹೊಸ ಮನೆ ಅಂದರೆ ಕಟ್ಟಿದ ಮನೆಯನ್ನು ಗೃಹ ಪ್ರವೇಶ ಮಾಡ್ತಿಲ್ಲ, ಅದಕ್ಕಾಗಿ ಅದು ಕೂಡ ಬಾಗಿಲು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಇದ್ದರೆ ಮಾತ್ರ ಮೂವತ್ತನೇ ತಾರೀಕಿಗೆ, ಏಪ್ರಿಲ್ ಮೂವತ್ತನೇ ತಾರೀಕು ಗೃಹ ಪ್ರವೇಶವನ್ನು ಮಾಡ್ಬೋದು. ಆ ದಿನ ಕೂಡ ನಮಗೆ ವಿಶೇಷವಾಗಿ ವೃಷಭ ಲಗ್ನ ಪ್ರಾಪ್ತಿಯಾಗಲಿರ್ತದ ಬೆಳಗ್ಗೆ. ಇನ್ನು ಭೂಮಿ ಪೂಜೆ ಆಗಿರ್ಬೋದು ಅಥವಾ ಜಾಗ ರಿಜಿಸ್ಟ್ರೇಷನ್ ಮಾಡೋದಾಗಿರ್ಬೋದು, ಬಾಡಿಗೆ ಮನೆಗೆ ಹೋಗಿರ್ಲಿಕ್ಕೆ ಆಗಿರ್ಬೋದು, ಅದಕ್ಕೆ ಮುಹೂರ್ತವ ಅದಕ್ಕೆ ಬೇಕಂದರೆ ನಾನು ನಿಮಗೆ ಮುಹೂರ್ತ ಕೊಡ್ತೇನೆ. ಹೊಸ ಮನೆ ಮಾತ್ರ ಮೂವತ್ತನೇ ತಾರೀಕು. ಇನ್ನು ಒಂದು ಬಾಡಿಗೆ ಮನೆ ಹೋಗೋರು ಅಥವಾ ಭೂಮಿ ಪೂಜೆ ಮಾಡೋರು ಈಗ ಈ ಮುಹೂರ್ತ ನೋಡ್ಕೊಳ್ರಿ. ಏಪ್ರಿಲ್ ಎರಡನೇ ತಾರೀಕು ಬೆಳಗ್ಗೆ ಎಂಟು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಅತ್ಯಂತ ಶುಭವಾದ ಏಪ್ರಿಲ್ ಎರಡು ಬುಧವಾರ. ಆ ದಿನ ನಮಗೆ ರೋಹಿಣಿ ನಕ್ಷತ್ರ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಎರಡನೇ ಮುಹೂರ್ತ ಗುರುವಾರ ಏಪ್ರಿಲ್ ಮೂರನೇ ತಾರೀಕು ಒಂಬತ್ತು ಗಂಟೆ ನಲವತ್ತು ನಿಮಿಷ ಬೆಳಗ್ಗೆ. ಆ ಸಮಯದಲ್ಲಿ ಅಂದರೆ ಮಧ್ಯಾಹ್ನ ನಾಲ್ಕು ಗಂಟೆವರೆಗೆ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಮೃಗಶಿರ ನಕ್ಷತ್ರ ಪ್ರಾಪ್ತಿಯಾಗ್ಲಿರ್ತದ. ಮಧ್ಯದಲ್ಲಿ ರಾಹುಕಾಲ ಬಂದರೆ ಬಿಟ್ಟು ನಂತರ ಮತ್ತೆ ಮುಂದೆ ಒರೆಸ್ಬೋದು. ಗುರುವಾರ ಏಪ್ರಿಲ್ ಹತ್ತನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಒಳ್ಳೆಯ ಕಾಲ ಅದ, ಸಾಯಂಕಾಲವರೆಗೂ ಚಲೋ ಅದ. ಅದು ಶುಕ್ರವಾರ ಬರೋದ್ರಿಂದ ಬಹಳಷ್ಟು ಒಳ್ಳೆಯ ಯೋಗ. ಉತ್ತರ ಫಾಲ್ಗುಣಿ ನಕ್ಷತ್ರ ಆ ದಿನ ಪ್ರಾಪ್ತಿಯಾಗ್ಲಿರ್ತದ, ಅದು ಅತ್ಯಂತ ಶುಭವನ್ನು ತಂದುಕೊಡ್ತದೆ. ಮುಂದಿನ ಒಂದು ಭೂಮಿ ಖರೀದಿಗೆ ಆಗಿರ್ಬೋದು, ಗೃಹ ಪ್ರವೇಶ ಬುಧವಾರ ಏಪ್ರಿಲ್ ಮೂವತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆ ಎರಡು ನಿಮಿಷಕ್ಕೆ ಗೃಹ ಪ್ರವೇಶ ಮಾಡಿದರೆ ಅತ್ಯಂತ ಶುಭವನ್ನು ತಂದುಕೊಡ್ತದೆ. ವೃಷಭ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಆ ದಿನ ನಮಗೆ ರೋಹಿಣಿ ನಕ್ಷತ್ರ ಇರೋದ್ರಿಂದ ಅತ್ಯಂತ ಶುಭ ಅಂತ ಹೇಳ್ತೀವಿ. ಕೃಷ್ಣನ ನಕ್ಷತ್ರ ಆದಂಥ ರೋಹಿಣಿ ನಕ್ಷತ್ರ. ಇನ್ನೂ ಬಹಳಷ್ಟು ಮುಹೂರ್ತಗಳು ಉಳಿದು ಅವುಗಳನ್ನು ಮುಂದಿನ ವಿಡಿಯೋದಲ್ಲಿ ಕವರ್ ಮಾಡ್ತೇನೆ. ಯಾಕಂದರೆ ನನಗೆ ಸಮಯದ ಅಭಾವ ಇರೋದ್ರಿಂದ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಕೆಲವೊಂದು ಮುಹೂರ್ತಗಳನ್ನ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿಯೂ ಮುಂದುವರಿಸಿ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.